ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಬಸವಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಯೋಗ ಅಂದ ಕೂಡಲೇ ಎಲ್ಲರೂ ಅಂದ್ಕೊಳ್ಳೋದು ವಿಚಿತ್ರವಾಗಿ ಆಸನಗಳನ್ನ ಮಾಡೋದು, ಬೇರೆ ಬೇರೆ ಪೋಸ್ಚರ್ಸಲ್ಲಿ ನಿಂತ್ಕೊಳ್ಳೋದು ಅಂತ. ಆದರೆ ಯೋಗ ಬರೀ ಆಸನಗಳು ಮಾತ್ರ ಅಲ್ಲ. ಯೋಗ ಅನ್ನೋದು ಒಂದು ಸಂಸ್ಕೃತ ಪದ ಯುಜ್ ಅನ್ನೋ ಪದದಿಂದ ಬಂದಿದೆ. ಯುಜ್ ಅಂತ ಹೇಳಿದ್ರೆ ಒಂದಾಗೋದು, ಸೇರೋದು ಅಂತ ಅರ್ಥ. ಯೋಗದ ಮೂಲ ಉದ್ದೇಶ ಅಂದರೆ ನಮ್ಮ ಆತ್ಮ, ಅಂದರೆ ನಮ್ಮ ಜೀವಾತ್ಮನ ದೇವರು ಪರಮಾತ್ಮನೊಂದಿಗೆ ಒಂದ್ ಮಾಡೋದು ಅಂತ ಅರ್ಥ. ಈ ಒಂದ್ ಮಾಡೋ ಪ್ರಾಸೆಸ್ಸಲ್ಲಿ ಹಲವಾರು ಮಾರ್ಗಗಳಿದೆ. ಅದು ಯಾವ್ದ್ಯಾವ್ದು ಅಂತ ಅಂದರೆ ಭಕ್ತಿ ಯೋಗ ಇರ್ಬೋದು, ಜ್ಞಾನ ಯೋಗ ಇರ್ಬೋದು, ಕುಂಡಲಿನಿ ಯೋಗ ಇರ್ಬೋದು, ಹೀಗೆ ಹಲವಾರು ಮಾರ್ಗಗಳಿದೆ. ಅದರಲ್ಲಿ ಎಲ್ಲದಕ್ಕಿಂತ ಸುಲಭವಾಗಿ ಎಲ್ಲರೂ ಈಸಿಯಾಗಿ ಮಾಡೋ ಅಂಥ ಒಂದು ಯೋಗ ಬಂದು ಅಷ್ಟಾಂಗ ಯೋಗ. ಇದು ರಾಜಯೋಗದಲ್ಲಿ ಬರುತ್ತೆ. ಈ ಅಷ್ಟಾಂಗ ಯೋಗ ಒಂದು ರೀತಿ ಹಂತಗಳಿದ್ದ ಹಾಗೆ, ಮೆಟ್ಲಿದ್ದ ಹಾಗೆ. ನಾವು ಒಂದೊಂದೇ ಹಂತನ ದಾಟ್ತಾ ಹೋದಾಗೆ ನಾವು ದೇವರೊಂದಿಗೆ ಹತ್ರ ಆಗ್ತಾ ಹೋಗ್ತೀವಿ. ಈ ಅಷ್ಟಾಂಗ ಯೋಗ ಯಾವ್ದ್ಯಾವ್ದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಆಸನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ನಮ್ಮ ದೇಹದಲ್ಲಿ ಕಾಯಿಲೆಯಿಂದ ದೂರಗೊಳಿಸ್ಬೋದು ಮತ್ತು ನಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತೆ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋಕ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಬಸವಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಹಿಂದಿನ ಸಂಚಿಕೆಯಲ್ಲಿ ಮಧುಮೇಹದ ಬಗ್ಗೆ ಕೆಲವು ಮಾಹಿತಿಯನ್ನು ಕೊಟ್ಟಿದ್ದೆ. ಅದು ಏನ್ರಿಂದ ಆಗ್ಬೋದು ಮತ್ತು ಅದಕ್ಕೆ ಕೆಲವು ಆಸನ ಮತ್ತು ಅದರ ಪಥ್ಯ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಡಯಾಬಿಟಿಸಿಂದ ಆಗೋ ದುಷ್ಪರಿಣಾಮಗಳೇನೇನು ಅಂತ ತಿಳ್ಕೊಳ್ಳೋಣ. ತುಂಬ ಕಾಮನ್ ಆಗಿ ಎಲ್ಲರಿಗೂ ಅಫೆಕ್ಟ್ ಆಗೋದು ಅಂತಂದರೆ ಮೊದಲನೇದಾಗಿ ಕಣ್ಗಳು. ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತಾರೆ. ಕಣ್ಣಲ್ಲಿ ಮಂಜಾಗೋದು, ಅದು ಪೊರೆ ಥರ ಆಗೋದು, ಹೀಗೆ ದೃಷ್ಟಿ ಕಳೆದುಕೊಳ್ಳುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಇದು ಮೊದಲನೇದಾಗಿ ಆಗೋ ಡಯಾಬಿಟಿಸಿಂದ ದುಷ್ಪರಿಣಾಮ. ಕಾಮನ್ ಆಗಿ ಕಾಣಿಸೋದು ಅಂತಂದರೆ ಪದೇ ಪದೇ ಯೂರಿನೇಷನ್ ಆಗೋದು, ಫ್ರೀಕ್ವೆಂಟ್ ಯೂರಿನೇಷನ್ ಮತ್ತು ಥರ್ಸ್ಟ್ ಜಾಸ್ತಿ ಆಗೋದು. ಬಾಯಾರಿಕೆ ಕೂಡ ತುಂಬ ಜಾಸ್ತಿ ಆಗ್ತಿರುತ್ತೆ, ನೀರಿನ ಸೇವನೆ ಜಾಸ್ತಿ ಆಗುತ್ತೆ ಮತ್ತು ಯೂರಿನೇಷನ್ಗೆ ಕೂಡ ಪದೇ ಪದೇ ಹೋಗಬೇಕಾಗತ್ತೆ. ಇದು ಯಾಕೆ ಅಂತಂದರೆ ಬ್ಲಡ್ಡಲ್ಲಿ ಗ್ಲೂಕೋಸ್ ಶುಗರ್ ಜಾಸ್ತಿ ಆಗಿರುತ್ತೆ, ಅದು ಬಾಡಿಯಿಂದ ಆಚೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಬಾಯಾರಿಕೆನೂ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತೆ ಮತ್ತೆ ಮೂತ್ರಕ್ಕೆ ಹೋಗಬೇಕು ಅಂತಲೂ ಅನ್ನಿಸ್ತಿರುತ್ತೆ. ಇದು ಎರಡನೇದು.
ಇದು ದುಷ್ಪರಿಣಾಮ ಅಂತಲ್ಲ, ನಮ್ಮ ದೈನಂದಿನ ಜೀವನದಲ್ಲಿ ಕಾಣಿಸುವಂಥ ತೊಂದರೆಯಾಗಿ, ಒಂದು ಸಮಸ್ಯೆಯಾಗಿ ಉಳಿಯುತ್ತೆ. ಇದಾದಮೇಲೆ ಈ ಒಂದು ಆರ್ಗನ್ಗೆ ಮೇನ್ಲಿ ಅಫೆಕ್ಟ್ ಆಗೋದು ಅಂತ ಅಂದರೆ ಕಿಡ್ನೀಸ್ಗಳಿಗೆ, ನಮ್ಮ ಮೂತ್ರಕೋಶಗಳು. ಮೂತ್ರಕೋಶ ಒಂದು ರೀತಿ ಬಾಡಿನಲ್ಲಿರೋ ಟಾಕ್ಸಿನ್ಸ್ನ, ಕೆಟ್ಟ ಅಂಶಗಳು ಏನೇನಿದೆ ಅದನ್ನೆಲ್ಲ ಹೊರ ಹಾಕಬೇಕು ಅಂತ ಇರುವಂಥ ಆರ್ಗನು ಈ ಕಿಡ್ನಿಗಳು. ನಾವು ನೀರಿನ ಸೇವನೆ ಕಮ್ಮಿ ಮಾಡಿದ್ರೆ ಅಥವಾ ಶುಗರ್ ಲೆವೆಲ್ಸ್ ಕಂಟ್ರೋಲಲ್ಲಿ ಇಲ್ಲ ಅಂತ ಅಂದರೆ ಕೆಲವು ಸಲ ಮೆಡಿಸಿನಿಂದಾಗಿನೂ ಕೂಡ ಆಗುವಂಥ ತೊಂದರೆ ಡಯಾಬಿಟಿಕ್ ನೆಫ್ರೋಪತಿ ಅಂತ ಅಂದ್ಬಿಟ್ಟು ನಮ್ಮ ಕಿಡ್ನಿಗಳ ಕಾರ್ಯಶೀಲತೆ ಕಮ್ಮಿ ಆಗುತ್ತೆ. ಅದರಿಂದಾಗಿ ನಮ್ಮ ಬಾಡಿನಲ್ಲಿ ಟಾಕ್ಸಿನ್ಸ್ ಕೂಡ ಜಾಸ್ತಿ ಆಗುತ್ತೆ. ಅದರಿಂದಾಗಿ ಡಯಾಬಿಟಿಸ್ನ ನೀವು ಯಾವಾಗ್ಲೂ ನಿಮಗೆ ಡಯಾಬಿಟಿಸ್ ಆಲ್ರೆಡಿ ಬಂದಿದೆ ಅಂತ ಅಂದರೆ ಅದನ್ನು ಕಂಟ್ರೋಲಲ್ಲಿ ಇಡೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಬಾರ್ದು, ಹಾಗೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಸೊ ಇವಾಗ ಡಯಾಬಿಟಿಸ್ಗೆ ಯಾವ್ಯಾವ ಆಸನಗಳನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ಮತ್ತೆ ತಿಳ್ಕೊಳ್ಳೋಣ. ಇವತ್ತಿನ ದಿನ ನಾನು ಮೊದಲನೇದಾಗಿ ಹೇಳ್ಕೊಡ್ತಾ ಇರೋ ಆಸನ ತ್ರಿಕೋನಾಸನ. ಇದೊಂದು ನಿಂತ್ಕೊಂಡು ಮಾಡೋ ಅಂಥ ಆಸನ. ಸೊ ನಿಂತ್ಕೊಂಡು ಮಾಡೋದ್ರಲ್ಲಿ ಸ್ಥಿತಿ ಯಾವುದು ಅಂತ ತೋರಿಸ್ಕೊಡ್ತೀನಿ. ಅದನ್ನು ತಾಡಾಸನ ಅಂತ ಹೇಳ್ತಾರೆ. ಹೀಗೆ ಈ ಆಸನ ಮಾಡುವಾಗ ಮತ್ತೊಂದು ಅಂಶ ನೆನಪಿನಲ್ಲಿ ಇಟ್ಕೊಂಡಿರಬೇಕು. ಏನಂತ ಅಂದರೆ, ನೀವು ಸೈಡಿಗೆ ಬೆಂಡ್ ಮಾಡುವಾಗ ಮುಂದಕ್ಕೆ ಆಗಲಿ ಅಥವಾ ಹಿಂದಕ್ಕೆ ಆಗಲಿ ಬೆಂಡ್ ಮಾಡಬಾರ್ದು, ಸೈಡಿಗೆ ಮಾತ್ರ ಬೆಂಡ್ ಆಗಬೇಕು. ಇದನ್ನು ನಾನು ಮತ್ತೆ ಇನ್ನೊಂದ್ಸಲ ತೋರಿಸುವಾಗ ಹೇಳ್ಕೊಡ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಈಗ ಒಟ್ಟಿಗೆ ಅಭ್ಯಾಸ ಮಾಡೋಣ. ಎಲ್ಲರೂ ಸ್ಥಿತಿ ಪೊಸಿಷನಿಗೆ ಬನ್ನಿ. ತಾಡಾಸನ, ಕಾಲ್ಗಳೊಟ್ಟಿಗೆ, ಕೈಗಳು ದೇಹದ ಪಕ್ಕದಲ್ಲಿ. ಈಗ ಎರಡು ಕಾಲ್ಗಳನ್ನ 2ರಿಂದ 3 ಅಡಿ ಅಗಲಿಸ್ಬೇಕು ಹೀಗೆ. ಈಗ ಎಡಗಡೆ ಅಭ್ಯಾಸ ಮಾಡೋಣ. ಹಾಗಾಗಿ ಎಡಗಾಲ್ನ ಸ್ವಲ್ಪ ಎಡಕ್ಕೆ ತಿರುಗಿಸ್ಬೇಕು. ಕೈಗಳೆರಡನ್ನು ಭುಜದ ಎತ್ತರಕ್ಕೆ ಎತ್ತಬೇಕು. ಉಸಿರು ತಗೊಳ್ತಾ ಕೈಗಳನ್ನ ಮೇಲಕ್ಕೆ ಮಾಡಿ, ಉಸಿರನ್ನ ಬಿಡ್ತಾ ಎಡಗಡೆಗೆ ಬೆಂಡಾಗ್ತಾ ಹೋಗಬೇಕು. ನಿಮ್ಮ ಕೈನ ಎಷ್ಟು ಕೆಳಗೆ ತಗೊಂಡು ಹೋಗ್ಬೋದು, ನಿಮ್ಮ ಮೊಣಕಾಲನ್ನ ಎಷ್ಟು ಮುಟ್ಟಿಸ್ಬೋದು ಅಷ್ಟಕ್ಕೆ ಬೆಂಡ್ ಮಾಡ್ತಾ ಹೋಗ್ಬೋದು ಸೈಡ್ಗೆ. ಹೀಗೆ ಮಾಡಿದ ಮೇಲಿಂದ ನಿಮ್ಮ ದೃಷ್ಟಿ ಬಲಗೈ ಕಡೆಗಿರಲಿ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೀಗೆ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಹಿಂದಿರುಗಬೇಕು. ಕೈಗಳನ್ನ ಎರಡನ್ನೂ ನೇರ ಮಾಡಿ, ಉಸಿರು ಬಿಡ್ತಾ ಕೆಳಗೆ, ಕಾಲನ್ನು ಮುಂದಕ್ಕೆ ಮಾಡಿ, ಎರಡನ್ನೂ ಒಟ್ಟಿಗೆ ತಂದು ಸ್ಥಿತಿಗೆ ಬಂದು ವಿಶ್ರಾಂತಿ.
ವಿಶ್ರಾಂತಿ ಸ್ಥಿತಿಯಲ್ಲಿ ನಿಮ್ಮ ದೇಹದಲ್ಲಾಗಿರೋ ಬದಲಾವಣೆನ ಗಮನಿಸಿ. ನೀವು ಒಂದು ಸೈಡ್ ಮಾಡಿದಾಗ ಒಂದು ಕಡೆ ಮಾತ್ರ ಸ್ಟ್ರೆಚಸ್ಸು ಮತ್ತು ಸ್ವಲ್ಪ ನೋವಿರುತ್ತೆ, ಅದನ್ನು ಗಮನಿಸಿ. ಇನ್ನೊಂದು ಕಡೆ ಮಾಡಿದಾಗ ಮತ್ತೊಂದು ಕಡೆ ಕೂಡ ನೋವಿರುತ್ತೆ, ಅದನ್ನು ಗಮನಿಸಿ. ತ್ರಿಕೋನಾಸನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡಿದ್ವಿ, ಅದ್ರದ್ದು ಏನೇನು ಉಪಯೋಗಗಳಿದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಣ. ಬೇರೆ ಆಸನದಲ್ಲಿರೋ ಹಾಗೆ ಇದು ಕೂಡ ಡೈಜೆಷನನ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನು ಬಿಟ್ಟು ಮತ್ತೊಂದೇನು ಉಪಯೋಗ ಅಂತ ಅಂದರೆ ಫ್ಲ್ಯಾಟ್ ಫುಟ್ ಇರೋರು, ಅಂದರೆ ಪಾದ ಕೆಲವ್ರಿಗೆ ಸಂಪೂರ್ಣವಾಗಿ ಫ್ಲ್ಯಾಟ್ ಇರುತ್ತೆ, ಅವ್ರಿಗೆ ಕಾಲು ನೋವಿರುತ್ತೆ, ಅಂಥವ್ರು ಈ ಅಭ್ಯಾಸನ ಮಾಡೋದ್ರಿಂದಾಗಿ ಅವ್ರಿಗೆ ಪೇಯ್ನ್ ಆಗಲಿ ಅಥವಾ ಫ್ಲ್ಯಾಟ್ ಫುಟ್ ಸಮಸ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದಾಗಿ ಅಂಥವ್ರು ಇದನ್ನು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ಇದ್ರದ್ದು ಉಪಯೋಗ, ನೀವು ಸೈಡಿಗೆ ಬೆಂಡ್ ಮಾಡಿದಾಗ ನಿಮ್ಮ ಕಾಲಲ್ಲಿ ಮತ್ತು ಸೊಂಟದ ಭಾಗದಲ್ಲಿ ಕೂಡ ಸ್ಟ್ರೆಚನ್ನು ಗಮನಿಸ್ತೀರ. ಕೆಲವರು ಯಾರು ವೇಸ್ಟ್ ರೀಜನಲ್ಲಿ ಅಥವಾ ಥೈಸ್ನಲ್ಲಿ ವೆಯ್ಟ್ ಕಮ್ಮಿ ಆಗಬೇಕು ಅಂತ ಇರುತ್ತೆ, ಅಂಥವ್ರು ಇದನ್ನು ರೆಗ್ಯುಲರಾಗಿ ಅಭ್ಯಾಸ ಮಾಡ್ಬೋದು. ನಿಮ್ಮ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. ಮತ್ತು ಇದ್ರದ್ದು ಇನ್ನೊಂದು ಉಪಯೋಗ ಏನಂತ ಅಂದರೆ, ನೀವು ಕೈನ ನೋಡೋದ್ರಿಂದಾಗಿ ನಿಮ್ಮ ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗುತ್ತೆ. ಮತ್ತು ಮಂಡಿನಲ್ಲಿ ನೀ ರಿಪ್ಲೇಸ್ಮೆಂಟ್ ಆಗಿರೋರು ಅಥವಾ ಹಿಪ್ ಜಾಯಿಂಟಲ್ಲಿ ಸರ್ಜರಿ ಆಗಿರೋರು ಅಂಥವ್ರು ಇದನ್ನು ಅಭ್ಯಾಸ ಮಾಡಬಾರ್ದು. ಅದನ್ನು ಬಿಟ್ಟು ಮಿಗ್ದವರೆಲ್ಲರನ್ನೂ ಅಭ್ಯಾಸ ಮಾಡ್ಕೊಳ್ಬೋದು. ಅದರಿಂದ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ತ್ರಿಕೋನಾಸನನ ಅಭ್ಯಾಸ ಮಾಡುವಾಗ ಕೆಲವರು ಬೇರೆ ಬೇರೆ ರೀತಿನಲ್ಲಿ ಕೂಡ ಮಾಡ್ತಾರೆ, ಆ ಥರ ಸಹ ಮಾಡ್ಬೋದು. ಆದರೆ ಸೈಡಿಗೆ ಬೆಂಡ್ ಆಗಬೇಕು, ಅದೊಂದು ನೆನಪಿರಲಿ. ಮತ್ತು ಇದನ್ನು ಎಕ್ಸಸೈಸ್ ಆಗಿ ಕೂಡ ಮಾಡ್ಬೋದು. ಹೀಗೆ ಅಂತ ನೋಡ್ಕೊಳ್ಳಿ. ಹೀಗೆ ಕಾಲನ್ನು ಎರಡನ್ನೂ ಅಗಲಿಸಿ ಕೈ ಎರಡನ್ನೂ ಮೇಲಕ್ಕೆತ್ತಿ ಸಮವಾಗಿ ಇಟ್ಕೊಂಡಿರಿ. ನಿಧಾನವಾಗಿ ಒಂದ್ಸಲ ಬಲಕ್ಕೆ ಮೇಲಕ್ಕೆ ಬಂದು ಮತ್ತೆ ಎಡಕ್ಕೆ, ಹೀಗೆ ರಿಪೀಟ್ ಮಾಡ್ತಾ ಹೋಗ್ಬೋದು. ಒಂದ್ಸಲ ಬಲಕ್ಕೆ ಮತ್ತೆ ಎಡಕ್ಕೆ. ಮತ್ತು ಇದನ್ನು ಮಾಡುವಾಗ ಉಸಿರಾಟ ಕೂಡ ನೆನಪಲ್ಲಿರಲಿ. ಸೈಡಿಗೆ ಬೆಂಡ್ ಮಾಡುವಾಗ ಉಸಿರನ್ನ ಬಿಡಬೇಕು, ಮೇಲಕ್ಕೆ ಬರುವಾಗ ಉಸಿರನ್ನ ತಗೊಳ್ಬೇಕು. ಸೈಡಿಗೆ ಮತ್ತೆ ಇನ್ನೊಂದು ಕಡೆ ಬೆಂಡ್ ಮಾಡುವಾಗ ಉಸಿರನ್ನ ಬಿಡಬೇಕು, ಮೇಲಕ್ಕೆ ಬರುವಾಗ ಉಸಿರನ್ನ ತಗೊಳ್ಬೇಕು. ಇದು ಕೂಡ ಅಭ್ಯಾಸ ಮಾಡ್ಬೋದು ಎಕ್ಸಸೈಸ್ ರೀತಿನಲ್ಲಿ. ಮತ್ತು ಮೇಂಟೈನ್ ಮಾಡೋದ್ರಿಂದ ನಿಮ್ಮ ಒಂದು ಸೈಡಿನ ಫ್ಲೆಕ್ಸಿಬಿಲಿಟಿ ಅಥವಾ ಸ್ಟ್ರೆಚಿಂಗ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಸಹ ಅಭ್ಯಾಸ ಮಾಡ್ಬೋದು. ಎರಡು ರೀತಿ ಇದನ್ನು ಅಭ್ಯಾಸ ಮಾಡ್ಬೋದು. ಇದು ತ್ರಿಕೋನಾಸನದಲ್ಲಿ ಎಕ್ಸಸೈಸ್ ಥರ ಮಾಡೋದು. ಈಗ ಡಯಾಬಿಟಿಸ್ದು ಕಾಂಪ್ಲಿಕೇಶನ್ಸು, ದುಷ್ಪರಿಣಾಮಗಳೇನಾಗ್ಬೋದು ಅಂತ ಮತ್ತೆ ಒಂದು ಆಸನ ತ್ರಿಕೋನಾಸನ ಹೇಗೆ ಮಾಡೋದು ಅಂತ ನೋಡಿದ್ರ. ಮತ್ತಷ್ಟು ಆಸನ ಜೊತೆಗೆ ಡಯಾಬಿಟಿಸ್ಗೆ ಯಾವ ಪ್ರಾಣಾಯಾಮ ಮಾಡ್ಬೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಈಗ ಮತ್ತಷ್ಟು ಆಸನನ ಹೇಳ್ಕೊಡ್ತೀನಿ. ಈಗ ನಾನು ಮೊದಲನೇದಾಗಿ ಹೇಳ್ಕೊಡ್ತಾ ಇರೋ ಆಸನ ಪಾರ್ಶ್ವ ತ್ರಿಕೋನಾಸನ. ಅದು ಹೇಗೆ ಮಾಡೋದು ಅಂತ ಮೊದಲು ನೋಡ್ಕೊಳ್ಳಿ, ಮತ್ತೆ ಎಲ್ಲರೊಟ್ಟಿಗೆ ಅಭ್ಯಾಸ ಮಾಡೋಣ.
ಎಲ್ಲ ನಿಂತ್ಕೊಂಡು ಮಾಡೋ ಆಸನಗಳ ಸ್ಥಿತಿ ಪೊಸಿಷನ್ ಬಂದು ತಾಡಾಸನ. ಕಾಲ್ಗಳೊಟ್ಟಿಗೆ ಕೈಗಳು ದೇಹದ ಪಕ್ಕದಲ್ಲಿ, ಕತ್ತು ಮತ್ತು ಬೆನ್ನು ನೇರ, ದೃಷ್ಟಿ ಮುಂದಕ್ಕೆ ನೇರವಾಗಿರಲಿ. ಹೀಗೆ ಬಂದಮೇಲೆ ತ್ರಿಕೋನಾಸನದ ಥರನೇ ಕಾಲ್ಗಳನ್ನ 2ರಿಂದ 3 ಅಡಿಯಷ್ಟು ಅಗಲಿಸ್ಬೇಕು. ಹೀಗೆ ಈ ರೀತಿ ಬಂದಾದಮೇಲೆ ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಭುಜದ ಎತ್ತರಕ್ಕೆ ಎತ್ತಬೇಕು. ಕೈಗಳೆರಡು ನೇರವಾಗಿರಲಿ. ಮತ್ತು ನಿಧಾನವಾಗಿ ಉಸಿರನ್ನ ಬಿಡ್ತಾ ನಿಮ್ಮ ಬಲಗೈನ ಎಡಪಾದದ ಪಕ್ಕದಲ್ಲಿ ಇರಿಸ್ಬೇಕು. ಹೀಗೆ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬನ್ನಿ. ಉಸಿರನ್ನ ಬಿಡ್ತಾ ಕೈಗಳನ್ನ ಕೆಳಗಿಳಿಸಿ. ಈ ರೀತಿ ಪಾರ್ಶ್ವ ತ್ರಿಕೋನಾಸನನ ಅಭ್ಯಾಸ ಮಾಡೋದು. ನಿಮ್ಮ ಕೈಲಿ ಪೂರ್ತಿ ಕೈನ ನೆಲಕ್ಕೆ ಮುಟ್ಟಿಸ್ಬೋದು ಅಂತಂದರೆ ಮುಟ್ಟಿಸ್ಬೋದು, ಇಲ್ಲ ಆಗಲ್ಲ ಅಂತಂದರೆ ಜಸ್ಟ್ ನಿಮ್ಮ ಕಾಲನ್ನು ಕೂಡ ಹಿಡ್ಕೊಳ್ಬೋದು. ಸೊ ಈಗ ಎಲ್ಲರೂ ಇನ್ನೊಂದ್ಸಲ ಅಭ್ಯಾಸ ಮಾಡೋಣ ಒಟ್ಟಿಗೆ. ಮೊದಲನೇದಾಗಿ ಸ್ಥಿತಿಗೆ ಬನ್ನಿ. ಕಾಲ್ಗಳೊಟ್ಟಿಗೆ, ಕೈಗಳ ದೇಹದ ಪಕ್ಕದಲ್ಲಿ, ಕತ್ತು ಮತ್ತು ಬೆನ್ನು ನೇರವಾಗಿರಲಿ. ಕಾಲ್ಗಳು ಎರಡನ್ನೂ 2ರಿಂದ 3 ಅಡಿ ಅಗಲಿಸ್ಬೇಕು ಈ ರೀತಿಯಾಗಿ. ಮತ್ತು ಎರಡೂ ಪಾದ ನೇರವಾಗಿರಲಿ, ಹೊರಮುಖವಾಗಿ ಅಥವಾ ಒಳಮುಖವಾಗಿ ಮಾಡಬೇಡಿ. ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಭುಜದ ಎತ್ತರಕ್ಕೆ ನೇರವಾಗಿ ಎತ್ತಿ. ಈಗ ಉಸಿರನ್ನ ಬಿಡ್ತಾ ನಿಮ್ಮ ಎಡಗೈನ ಬಲಪಾದದ ಪಕ್ಕದಲ್ಲಿಡಿ. ಮತ್ತು ನಿಮ್ಮ ದೃಷ್ಟಿ ನಿಮ್ಮ ಬಲಗೈ ಮೇಲಿರಲಿ. ಉಸಿರನ್ನ ಬಿಡ್ತಾ ಕೈಗಳನ್ನ ಕೆಳಗಿಳಿಸಿ, ಕಾಲ್ಗಳನ್ನ ಜೋಡಿಸಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಕಾಲ್ಗಳೆರಡನ್ನೂ ಅಗಲಿಸಿ, ಕೈನ ಹಿಂದಕ್ಕೆ ಕಟ್ಟಿ, ಕತ್ತನ್ನ ಯಾವುದಾದ್ರೂ ಕಂಫರ್ಟಬಲ್ ಪೊಸಿಷನಲ್ಲಿಟ್ಟು ಕಣ್ಣನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನ ತಗೊಳ್ಳಿ, ಸಂಪೂರ್ಣವಾಗಿ ಹೊರಬಿಡಿ. ತ್ರಿಕೋನಾಸನದಲ್ಲಿ ಹೇಳ್ದ ಹಾಗೇನೆ ಈ ಆಸನ ಮಾಡುವಾಗೂ ಕೂಡ ನಿಮ್ಮ ಬಾಡಿ ಸೈಡ್ನಲ್ಲಿ ಸ್ಟ್ರೆಚ್ ಆಗುತ್ತೆ, ಅದರಿಂದ ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಕಡೆಯಿಂದ ಸ್ಕ್ವೀಸ್ ಆಗುತ್ತೆ, ಒಂದು ಕಡೆಯಿಂದ ಪೂರ್ತಿ ಪ್ರೆಸ್ ಆಗುತ್ತೆ, ಅದು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಇನ್ನೊಂದು ಕಡೆ ಸ್ಟ್ರೆಚ್ ಆಗುತ್ತೆ, ಅದು ಅಲ್ಲಿರೋ ಮಸಲ್ಸ್ಗೆ ಬ್ಲಡ್ ಸಪ್ಲೈ ಜಾಸ್ತಿ ಆಗೋದಕ್ಕೆ ಸಹ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ನಿಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಕಮ್ಮಿ ಆಗುತ್ತೆ. ಆದ್ದರಿಂದಾಗಿ ನಿಮಗೆ ಡಯಾಬಿಟಿಸ್ ತಡೆಗಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಇದು ಸಹಾಯ ಆಗುತ್ತೆ. ನೆಕ್ಸ್ಟ್ ನಾನು ಇನ್ನೊಂದು, ಇದೆರಡನ್ನೂ ಬಂದು ನಿಂತ್ಕೊಂಡು ಮಾಡೋವಂಥ ಆಸನಗಳು. ಇದೇ ಥರ ನಿಮಗೆ ಯಾವ್ದ್ಯಾವ್ದು ಗೊತ್ತಿದೆಯೋ ಅದನ್ನು ಅಭ್ಯಾಸ ಮಾಡ್ತಾ ಇರ್ಬೋದು. ಈಗ ಮತ್ತೊಂದು ಆಸನ ಡಯಾಬಿಟಿಸ್ಗೆ ಹೆಲ್ಪ್ ಆಗುವಂಥದ್ದು ಪವನ ಮುಕ್ತಾಸನ ಅಂತ ಹೇಳಿ, ಇದು ಮಲ್ಕೊಂಡು ಮಾಡುವಂಥ ಒಂದು ಆಸನ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇದು ಬೆನ್ನಿನ ಮೇಲೆ ನೇರವಾಗಿ ಮಲಗೋದು. ಸೊ ಎಲ್ಲರೂ ಶವಾಸನಕ್ಕೆ ಬನ್ನಿ. ಈಗ ನಿಧಾನವಾಗಿ ಶವಾಸನದಲ್ಲಿ ಮಲಗಿ. ಶವಾಸನದಲ್ಲಿ ಕಾಲುಗಳೆರಡು ಅಗಲಿಸಿ, ಕೈಗಳು ಬಾಡಿಯಿಂದ ದೂರದಲ್ಲಿರಲಿ. ಇದನ್ನು ಈಗ ಎಲ್ಲರೂ ಒಟ್ಟಿಗೆ ಅಭ್ಯಾಸ ಮಾಡೋಣ. ಶವಾಸನ ಬನ್ನಿ. ಸ್ಥಿತಿಗೆ ಕಾಲುಗಳೆರಡನ್ನೂ ಜೋಡಿಸಿ, ಕೈಗಳನ್ನ ದೇಹದ ಪಕ್ಕದಲ್ಲಿಡಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ 90 ಡಿಗ್ರಿವರೆಗೂ ಎರಡೂ ಕಾಲುಗಳನ್ನ ಮೇಲಕ್ಕೆತ್ತಿ. ಈಗ ಉಸಿರನ್ನ ಬಿಡ್ತಾ ಕಾಲುಗಳನ್ನ ಮಡಚಿ ತೊಡೆ ಭಾಗನ ಹೊಟ್ಟೆ ಮೇಲಿರಿಸಿ. ಎರಡೂ ಕೈಗಳಿಂದ ಮಂಡಿನ ದೇಹಕ್ಕೆ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ನಿಮಗೆ ಕತ್ತಿನ ನೋವಿಲ್ಲ ಅಂತಂದರೆ ತಲೆ ಭಾಗನ ಮೇಲಕ್ಕೆತ್ತಿ ಹಣೆನ ಅಥವಾ ಗಲ್ಲನ ಮಂಡಿಗೆ ಪ್ರೆಸ್ ಮಾಡ್ಬೋದು. ಇಲ್ಲ ಸರ್ವೈಕಲ್ ಪ್ರಾಬ್ಲಮ್ ಇದೆ ಅಂತ ಅಂದರೆ ಈ ಪೊಸಿಷನಲ್ಲೇ ಇರ್ಬೋದು. ಈಗ ನಿಧಾನವಾಗಿ ಉಸಿರನ್ನ ತಗೊಂಡು ಉಸಿರನ್ನ ಬಿಡ್ತಾ ನಿಮ್ಮ ತಲೆ ಭಾಗನ ಮೇಲಕ್ಕೆತ್ತಿ ಹಣೆನ ಅಥವಾ ಗಲ್ಲನ ಮಂಡಿಗೆ ಮುಟ್ಟಿಸ್ಬೋದು. ನಿಧಾನವಾಗಿ ಸ್ಥಿತಿಗೆ ಹಿಂತಿರುಗಿ ತಲೆನ ರಿಲೀಸ್ ಮಾಡಿ. ನೆಕ್ಸ್ಟ್ ಕೈಗಳನ್ನ ರಿಲೀಸ್ ಮಾಡಿ. ಉಸಿರನ್ನ ತಗೊಳ್ತಾ ಕಾಲನ್ನು ಮೇಲಕ್ಕೆತ್ತಿ ಉಸಿರನ್ನ ಬಿಡ್ತಾ ಕೆಳಗೆ.
ಸ್ಥಿತಿಗೆ ಬಂದು ಶವಾಸನದಲ್ಲಿ ವಿಶ್ರಾಂತಿ. ಕಾಲ್ಗಳೆರಡನ್ನೂ ಅಗಲಿಸಿ, ಕೈಗಳು ದೇಹದಿಂದ ದೂರದಲ್ಲಿರಲಿ, ಕಣ್ಣನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನ ತಗೊಂಡು ಸಂಪೂರ್ಣವಾಗಿ ಹೊರಬಿಡಿ. ಪವನ ಮುಕ್ತಾಸನದಿಂದ ನಿಮ್ಮ ದೇಹದಲ್ಲಾಗಿರೋ ಬದಲಾವಣೆಗಳನ್ನ ಗಮನಿಸಿ. ಸಮಸ್ಥಿತಿ. ಈಗ ಪವನ ಮುಕ್ತಾಸನ ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಇದು ಸಹ ಡಯಾಬಿಟಿಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದ್ರದ್ದು ಏನೇನು ಉಪಯೋಗಗಳಿದೆ ಮತ್ತು ಯಾರ್ಯಾರು ಮಾಡಬಾರ್ದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಆಗಲೇ ನಿಮಗೆಲ್ಲರಿಗೂ ಪವನ ಮುಕ್ತಾಸನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟೆ, ಅದ್ರದ್ದು ಉಪಯೋಗಗಳೇನೇನು ಅಂತ ತಿಳಿಸ್ಕೊಡ್ತೀನಿ. ನೀವು ಅಭ್ಯಾಸ ಮಾಡುವಾಗ ನೋಡಿರ್ತೀರ, ಇದು ಪೂರ್ತಿ ನಿಮ್ಮ ಹೊಟ್ಟೆ ಭಾಗನ ಪ್ರೆಸ್ ಮಾಡುತ್ತೆ. ಅದರಿಂದಾಗಿ ನಿಮ್ಮ ಡೈಜೆಷನ್ಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇರಲಿ ಇದು ಹೆಲ್ಪ್ ಆಗುತ್ತೆ. ಮತ್ತು ಪವನ ಮುಕ್ತ ಅಂದರೆ ಏರಿಂದ ರಿಲೀಸ್ ಮಾಡೋದು. ಸೊ ನಮ್ಮ ಹೊಟ್ಟೆನಲ್ಲಿ ಯಾವುದೇ ರೀತಿ ಗ್ಯಾಸ್ ಫಾರ್ಮೇಷನ್ಸ್ ಆಗಿರಲಿ, ಈ ಆಸನ ಅಭ್ಯಾಸ ಮಾಡೋದ್ರಿಂದ ಅದು ರಿಲೀಸ್ ಆಗುತ್ತೆ, ಅದು ಕಮ್ಮಿ ಆಗುತ್ತೆ. ಇದು ಮೊದಲನೇ ಉಪಯೋಗ. ಮತ್ತು ಇದನ್ನು ಯಾರು ಮಾಡಬಾರ್ದು ಅಂತ ಅಂದರೆ, ನಿಮಗೆ ನೀ ರೀಪ್ಲೇಸ್ಮೆಂಟ್ ಆಗಿದ್ದರೆ ಅಥವಾ ಹಿಪ್ ಜಾಯಿಂಟ್ ರೀಪ್ಲೇಸ್ಮೆಂಟ್ ಆಗಿದ್ದರೆ ಅಥವಾ ಹೊಟ್ಟೆನಲ್ಲಿ ಯಾವುದಾದ್ರೂ ಆಪ್ರೇಷನ್ಸ್ ಆಗಿದ್ದರೆ ಇದನ್ನು ಅಭ್ಯಾಸ ಮಾಡಬಾರ್ದು. ಇದು ಬೇರೆ ಆಸನಗಳು ಮಾಡುವಾಗೂ ಗಮನದಲ್ಲಿಟ್ಟು ಮಾಡಬೇಕು. ಅದನ್ನು ಬಿಟ್ಟು ಮಿಗ್ದವರೆಲ್ಲರೂ ಈ ಆಸನನ ಅಭ್ಯಾಸ ಮಾಡ್ಬೋದು. ಸೊ ಇದಿಷ್ಟೂ ಆಸನಗಳು ಯಾವ್ದ್ಯಾವ್ದು ಮಾಡ್ಬೋದು ಅಂತ ಅಂದ್ಬಿಟ್ಟು, ಬರೀ ಆಸನಗಳು ಮಾತ್ರ ಅಲ್ಲ, ಪ್ರಾಣಾಯಾಮ ಸಹ ಯಾವುದೇ ಕಾಯಿಲೆಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಸೊ ಇವತ್ತಿನ ದಿನ ಯಾವ್ಯಾವ ಪ್ರಾಣಾಯಾಮ ಡಯಾಬಿಟಿಸ್ಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ನಾನಿವತ್ತು ಮೊದಲನೇದಾಗಿ ಹೇಳ್ಕೊಡ್ತಾ ಇರೋ ಪ್ರಾಣಾಯಾಮ ಬಂದು ಅನುಲೋಮ ವಿಲೋಮ ಪ್ರಾಣಾಯಾಮ. ಈ ಅನುಲೋಮ ವಿಲೋಮ ಅಥವಾ ನಾಡಿ ಶುದ್ಧಿ ಅಂತಲೂ ಕರೀತಾರೆ. ಈ ಪ್ರಾಣಾಯಾಮನ ಯಾರು ಬೇಕಾದ್ರೂ ಅಭ್ಯಾಸ ಮಾಡ್ಬೋದು, ಯಾವುದೇ ಕಂಡೀಷನ್ ಇದ್ರೂ ಅಭ್ಯಾಸ ಮಾಡ್ಬೋದು. ಇಂಥವ್ರು ಮಾಡಬಾರ್ದು ಅಂತ ಇಲ್ಲ, ನಿಮಗೆ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಯಾವುದೇ ತೊಂದರೆ ಇದ್ರೂ ಸಹ ಮಾಡ್ಬೋದು. ಸೊ ಯಾವಾಗಲೂ ಪ್ರಾಣಾಯಾಮನ ಶುರು ಮಾಡೋದಕ್ಕೆ ಮುಂಚೆ ಒಂದು ಶ್ಲೋಕ ಇದೆ, ಅದನ್ನಿವತ್ತು ಹೇಳ್ಕೊಡ್ತೀನಿ. ಅದನ್ನು ರೆಗ್ಯುಲರ್ ಆಗಿ ಹೇಳಿಬಿಟ್ಟು ನಂತರ ಪ್ರಾಣಾಯಾಮನ ಅಭ್ಯಾಸ ಮಾಡೋಣ. ನಮಸ್ಕಾರ ಮುದ್ರಾ. ಓಂ ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿವಿಧೇಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾಣಿ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಶ್ಚ ವಿದೇಹಿ ನೈತಿ.
ಪ್ರಾಣಾಯಾಮ ಮಾಡುವಾಗ ನಿಮಗೆ ಯಾವುದು ಕಂಫರ್ಟಬಲ್ ಮೆಡಿಟೇಟಿವ್ ಪೋಸ್ಚರ್ ಇರುತ್ತೆ ಆ ಪೊಸಿಷನಲ್ಲಿ ಕೂತ್ಕೊಂಡು ನೀವು ಅಭ್ಯಾಸ ಮಾಡ್ಬೋದು. ನಾನಿವಾಗ ವಜ್ರಾಸನದಲ್ಲಿ ಅಭ್ಯಾಸ ಮಾಡ್ತೀನಿ. ಯಾರಿಗೆ ಮಂಡಿ ನೋವಿರುತ್ತೆ ಅವ್ರು ಇದನ್ನು ಅಭ್ಯಾಸ ಮಾಡಬೇಡಿ. ನಿಮಗೆ ಚೇರ್ ಮೇಲೆ ಕೂತ್ಕೊಂಡು ಕಂಫರ್ಟಬಲ್ ಅನಿಸುತ್ತೆ ಹಾಗೆ ಕೂತ್ಕೊಂಡು ಸಹ ಅಭ್ಯಾಸ ಮಾಡ್ಬೋದು. ಪ್ರಾಣಾಯಾಮ ಅಭ್ಯಾಸ ಮಾಡುವಾಗ ಕೆಲವು ಮುದ್ರಗಳನ್ನ ಇಟ್ಕೊಳ್ಬೇಕು. ಇದು ಚಿನ್ ಮುದ್ರಾ ಅಂತ ಹೇಳಿ. ಈ ಮೂರು ಬೆರಳುಗಳು ನೇರವಾಗಿರಬೇಕು. ನಿಮ್ಮ ಹೆಬ್ಬೆರಳು ಮತ್ತು ಮೊದಲನೇ ಬೆರಳು ಎರಡನ್ನೂ ಮುಟ್ಟಬೇಕು. ಹೀಗೆ ಟಚ್ ಮಾಡಿ ನಿಮ್ಮ ತೊಡೆ ಮೇಲೆ ಇಡಬೇಕು. ನಾನು ಮೊದಲನೇದಾಗಿ ಹೇಳ್ಕೊಡ್ತಾ ಇರೋದು ಪ್ರಾಣಾಯಾಮ ಅನುಲೋಮ ವಿಲೋಮ ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ. ಅದಕ್ಕೆ ನಿಮ್ಮ ಬಲಗೈನಲ್ಲಿ ನಾಸಿಕಾಗ್ರ ಮುದ್ರಾನ ಹಿಡಿಬೇಕು. ನಾಸಿಕಾಗ್ರ ಮುದ್ರಾ ಅಂದರೆ ನಿಮ್ಮ ಈ ಎರಡು ಬೆರಳನ್ನು ಹೀಗೆ ಮಡಚಬೇಕು ಮತ್ತು ಈ ಮೂರು ಬೆರಳುಗಳು ನೇರವಾಗಿರಬೇಕು. ಇದು ನಾಸಿಕಾಗ್ರ ಮುದ್ರಾ ಅಂತ ಹೇಳಿ. ಅನುಲೋಮ ವಿಲೋಮದಲ್ಲಿ ಎರಡು ನಾಸ್ಟ್ರಿಲ್ಸ್ ಇದೆ. ಇದರಲ್ಲಿ ಏನಂದರೆ ಮೊದಲನೇದಾಗಿ ಒಂದು ನಾಸ್ಟ್ರಿಲಿಂದ ಉಸಿರನ್ನ ತಗೊಳ್ಬೇಕು, ಇನ್ನೊಂದು ನಾಸ್ಟ್ರಿಲಿಂದ ಉಸಿರನ್ನ ಬಿಡಬೇಕು. ಈಗ ಎಡಗಡೆ ಮೂಗಿಂದ ಉಸಿರನ್ನ ತಗೊಳ್ತೀವಿ ಮತ್ತು ಬಲಗಡೆ ಮೂಗಿಂದ ಉಸಿರನ್ನ ಬಿಡ್ತೀವಿ. ಆದರೆ ಮತ್ತೆ ಬಲಗಡೆ ಮೂಗಿಂದ ಉಸಿರನ್ನ ತಗೊಂಡು ಎಡಗಡೆ ಮೂಗಿಂದ ಉಸಿರನ್ನ ಬಿಡಬೇಕು. ಇದೊಂದು ರೀತಿ ಸೈಕಲ್ ಥರ ಇರಬೇಕು. ಮೊದಲನೇದಾಗಿ ನಾನು ಅಭ್ಯಾಸ ಮಾಡ್ತೀನಿ, ನೋಡ್ಕೊಳ್ಳಿ. ನನ್ನ ಹೆಬ್ಬೆಟ್ಟಿಂದ ಬಲ ಮೂಗನ್ನು ಮುಚ್ಚಬೇಕು, ಎಡಗಡೆ ಮೂಗಿಂದ ಉಸಿರನ್ನ ತಗೊಳ್ಬೇಕು. ದೀರ್ಘವಾಗಿ ನಿಧಾನವಾಗಿ ಎಡಗಡೆ ಮೂಗನ್ನು ಮುಚ್ಚಿ ಬಲಗಡೆ ಮೂಗಿಂದ ಉಸಿರನ್ನ ಬಿಡಬೇಕು. ಮತ್ತೆ ಬಲಗಡೆ ಮೂಗಿಂದನೇ ಉಸಿರನ್ನ ತಗೊಳ್ಬೇಕು. ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆ ಮೂಗಿಂದ ಉಸಿರನ್ನ ಬಿಡಬೇಕು. ಮತ್ತೆ ಎಡಗಡೆ ಮೂಗಿಂದನೇ ಉಸಿರನ್ನ ತಗೊಳ್ಳಿ, ಬಲಗಡೆ ಮೂಗಿಂದ ಉಸಿರನ್ನ ಬಿಡಿ. ಮತ್ತೆ ಬಲಗಡೆ ಮೂಗಿಂದ ಉಸಿರನ್ನ ತಗೊಳ್ಳಿ, ಎಡಗಡೆ ಮೂಗಿಂದ ಉಸಿರನ್ನ ಬಿಡಿ. ಈ ರೀತಿಯಾಗಿ 9 ಬಾರಿ ಈ ಪ್ರಾಣಾಯಾಮನ ಅಭ್ಯಾಸ ಮಾಡಬೇಕು. ಇದನ್ನು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಬಲಗಡೆ ಮತ್ತು ಎಡಗಡೆ ಮೂಗಿನ ಎರಡು ಮೂಗಿನ ಮೂಗಿನ ಹೊಳ್ಳೆಗಳಿಂದ ಸಮವಾಗಿ ಉಸಿರಾಟನ ನಡೆಸ್ಬೋದು. ಮತ್ತು ಇದು ಯಾವುದೇ ತೊಂದರೆ ಇರೋರು ಕೂಡ ಅಭ್ಯಾಸ ಮಾಡ್ಬೋದು. ಎಲ್ಲ ಕಾಯಿಲೆಗಳಿಗೂ ಸಹಾಯ ಆಗುತ್ತೆ. ಇದು ಮೊದಲನೇ ಪ್ರಾಣಾಯಾಮ. ಎರಡನೇ ಪ್ರಾಣಾಯಾಮ ಬಂದು ಕೂಲಿಂಗ್ ಪ್ರಾಣಾಯಾಮ ಅಂತ ಅಂದ್ಬಿಟ್ಟು ಇದರಲ್ಲಿ 3 ಸೆಟ್ ಆಫ್ ಪ್ರಾಣಾಯಾಮಸ್ ಇದೆ. ಶೀತಲಿ, ಶೀತಕಾರಿ ಮತ್ತು ಸದಂತಿ. ಇದು ಮೂರನ್ನು ತೋರಿಸ್ತೀನಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರೋದು ಶೀತಲಿ ಪ್ರಾಣಾಯಾಮ. ಈಗ ಎರಡೂ ಕೈಗಳನ್ನ ಚಿನ್ಮುದ್ರದಲ್ಲಿ ಇಡ್ಬೋದು. ಎರಡೂ ಕೈಗಳನ್ನ ಚಿನ್ಮುದ್ರದಲ್ಲಿ ಇಡಬೇಕು. ಇದರಲ್ಲಿ ಈ ಪ್ರಾಣಾಯಾಮದಲ್ಲಿ ಏನಂದರೆ ನಾವು ಬಾಯಿಂದ ಉಸಿರನ್ನ ತಗೊಳ್ಬೇಕು, ಮೂಗಿಂದ ಉಸಿರನ್ನ ಬಿಡಬೇಕು. ಮತ್ತು ಉಸಿರು ತಗೊಳ್ಳುವಾಗ ನಾಲ್ಗೆ ಮತ್ತು ಹಲ್ಗಳಲ್ಲಿ ಕೆಲವು ಪೊಸಿಷನ್ಸ್ನ ಮಾಡಬೇಕು. ಅದು ಯಾವ ರೀತಿ ಅಂದರೆ, ಮೊದಲನೇದು ಶೀತಲಿ ಪ್ರಾಣಾಯಾಮದಲ್ಲಿ ನಾಲ್ಗೆನ ಫೋಲ್ಡ್ ಮಾಡಬೇಕು ಸೈಡ್ಸಿಂದ, ಮತ್ತು ನಾಲ್ಗೆ ಟ್ಯೂಬ್ ಥರ ಆಗಬೇಕು. ಮುಂದೆ ನಾಲ್ಗೆಯ ತುದಿಯಿಂದ ಉಸಿರನ್ನ ತಗೊಳ್ಬೇಕು ಮತ್ತು ಮೂಗಿಂದ ಹೊರಗಡೆ ಬಿಡಬೇಕು. ಈ ರೀತಿಯಾಗಿ. ಈ ರೀತಿಯಾಗಿ ನಾಲ್ಗೆಯ ತುದಿಯಿಂದ ಅಲ್ಲಿ ಟ್ಯೂಬ್ ಥರ ಏನು ಮಾಡಿರ್ತೀವಿ ಅದರಿಂದ ಉಸಿರನ್ನ ತಗೊಳ್ಬೇಕು. ತಗೊಂಡ್ಮೇಲಿಂದ ಮೂಗಿಂದ ಉಸಿರನ್ನ ಬಿಡಬೇಕು. ಈ ರೀತಿ 5ರಿಂದ 9 ರೌಂಡ್ ಅಭ್ಯಾಸ ಮಾಡ್ಬೋದು. ಇದು ಬಂದು ಶೀತಲಿ ಪ್ರಾಣಾಯಾಮ. ಮತ್ತೊಂದು ಶೀತಕಾರಿ ಅಂತ. ಇದರಲ್ಲಿ ಏನಂದರೆ ನಾಲ್ಗೆನ ಹಿಂದಕ್ಕೆ ಬೆಂಡ್ ಮಾಡಬೇಕು. ಬೆಂಡ್ ಮಾಡಿ ನಾಲ್ಗೆನ ಹಲ್ಲಿಂದ ಕಚ್ಚಬೇಕು ಮತ್ತು ನಾಲ್ಗೆ ಸೈಡ್ಸಿಂದ ಉಸಿರನ್ನ ತಗೊಳ್ಬೇಕು. ಈ ರೀತಿ ಇರುತ್ತೆ. ನೋಡಿದ ಹಾಗೆ ನಾಲ್ಗೆನ ಹಿಂದಕ್ಕೆ ಫೋಲ್ಡ್ ಮಾಡಬೇಕು, ಹಲ್ಲಿಂದ ಕಚ್ಚಿ ನಾಲ್ಗೆ ಸೈಡ್ಸಿಂದ ಉಸಿರನ್ನ ತಗೊಳ್ಬೇಕು ಮತ್ತು ಮೂಗಿಂದ ಉಸಿರನ್ನ ಹೊರಗಡೆ ಬಿಡಬೇಕು. ಇದು ಬಂದು ಶೀತಕಾರಿ ಪ್ರಾಣಾಯಾಮ. ಮತ್ತೊಂದು ಸದಂತಿ. ಇದರಲ್ಲಿ ಎರಡೂ ಹಲ್ಗಳನ್ನ ಕಚ್ಚಿ ಹಲ್ಗಳ ಮಧ್ಯೆಯಿಂದ ಉಸಿರನ್ನ ತಗೊಳ್ಬೇಕು ಮತ್ತು ಮೂಗಿಂದ ಉಸಿರನ್ನ ಹೊರಗಡೆ ಬಿಡಬೇಕು.
ಇದು ಮೂರು ಸಹ ಕೂಲಿಂಗ್ ಪ್ರಾಣಾಯಾಮ, ಶೀತಲಿ, ಶೀತಕಾರಿ ಮತ್ತು ಸದಂತಿ. ಇದು ಮೂರು ಸಹ ಡಯಾಬಿಟೀಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಪ್ರಾಣಾಯಾಮಗಳನ್ನ ಅಂದರೆ ಶೀತಲಿ, ಶೀತಕಾರಿ, ಸದಂತಿ ಪ್ರಾಣಾಯಾಮ, ಕೂಲಿಂಗ್ ಪ್ರಾಣಾಯಾಮಗಳನ್ನ ನಿಮ್ಗೇನಾದರೂ ಕೋಲ್ಡ್ ಇದೆ, ಸೈನಸ್ ಇದೆ, ಕಫ ಇದೆ ಅಂತಂದರೆ ಅಂಥವ್ರು ಅಭ್ಯಾಸ ಮಾಡಬಾರ್ದು. ಮತ್ತು ಕಾನ್ಸ್ಟಿಪೇಷನ್ ತೊಂದರೆ ಇರೋವಂಥವ್ರು ಅಭ್ಯಾಸ ಮಾಡಬಾರ್ದು. ಅದನ್ನು ಬಿಟ್ಟು ಮಿಗ್ದವರೆಲ್ಲರೂ ಅಭ್ಯಾಸ ಮಾಡ್ಬೋದು. ಇದಿಷ್ಟು ನಾನು ಡಯಾಬಿಟಿಸ್ ಬಗ್ಗೆ ಹೇಳ್ಕೊಡ್ಬೇಕು ಅಂತ ಇರೋ ಪ್ರಾಣಾಯಾಮ ಮತ್ತು ಆಸನಗಳು. ಇದನ್ನು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ, ಇದರಿಂದ ನಿಮ್ಮ ಶುಗರ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಮತ್ತು ಡಯಟ್ನ ಸಹ ಫಾಲೋ ಮಾಡ್ತಾಯಿರಿ, ಡಯಟ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೋಡಿದ್ರಿ ಅಲ್ವಾ, ಡಯಾಬಿಟಿಸ್ ಅಂದರೆ ಮಧುಮೇಹಕ್ಕೆ ಅದರಿಂದ ಆಗೋ ದುಷ್ಪರಿಣಾಮಗಳು ಯಾವ್ದ್ಯಾವುದು ಮತ್ತು ಅದಕ್ಕೆ ಯಾವ್ಯಾವ ಆಸನಗಳನ್ನ ಮಾಡ್ಬೋದು ಮತ್ತು ಪ್ರಾಣಾಯಾಮಗಳು ಮಾಡ್ಬೋದು ಅಂತ ಅಂದ್ಬಿಟ್ಟು ಮತ್ತಷ್ಟು ಆರೋಗ್ಯಕರ ಆಸನಗಳು, ಮತ್ತಷ್ಟು ಕಾಯಿಲೆಗಳಿಗೆ ಯಾವ್ಯಾವ ಆಸನ ಮಾಡಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಚಾನಲ್. ಧನ್ಯವಾದಗಳು.